ಕಾಯ್ತಿದ್ದಾಳ ಅಂತ ಇವನಿಗೂ ಸ್ವಲ್ಪ ಬೇಜಾರಾಯ್ತಾ. ಆ ಸಿಟ್ಟನ್ನೆಲ್ಲ ಮುನಿಸ್ನೆಲ್ಲ ಹಂಗೆ ಕೈ ಬಿಟ್ಟ ಬಂದ ಮನೆಗೆ. ಮನೆಗೆ ಬಂದ ನೋಡಿದ್ರೆ ಶ್ರೀಮಾತರ ಹಂಗೆ ಕೂತಿದ್ದಾರೆ ಪಾಪ, ಇವ್ರಿಗೇನು ನಡೆದೇ ಇಲ್ಲ ಅನ್ನೋ ಥರ. ಅದು ಆ ಟೈಮ್ನ ನಿಭಾಯಿಸ್ಕೊಂಡು ಅವನಿಗೂ ಊಟ ಬಡಿಸಿದ್ರು ಶ್ರೀಮಾತೆಯರು. ಆವಾಗ ಅವರನ್ನು ಸಮಾಧಾನದಿಂದ ಊಟ ಮಾಡಿದ್ರು. ಇದು ಏನು ತೋರಿಸ್ತದೆ, ಅಂಥ ಒಂದು ಕಠಿಣ ಪರಿಸ್ಥಿತಿನ ಎಷ್ಟು ಬೇಗ ಒಂದು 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 ಹದ್ದುಬಸ್ತಿಗೆ ತರ್ತಾರಲ್ಲ ಅಂತ ಆ ಥರ ಬರ್ಬೇಕಂದ್ರೆ ಬಹಳ ಕಟ್ ಕಷ್ಟ ಅಂತ ಒಂದು ಮನಸ್ಥಿತಿ ಶ್ರೀಮಾತೆಯವ್ರದ್ದಿತ್ತು. ಆ ಟೈಮಲ್ಲಿ ನಾವೇ ಒಂದು ಮಾತಾಡಲಿ, ಅದು ಇನ್ನೊಂದು ವಿಕೋಪಕ್ಕೆ ಹೋಗ್ಬಿಡ್ತದೆ ಜಗಳ. ಅಂತ ಒಂದು ಶುಭ ಸಂದರ್ಭನ ವಿಕೋಪಕ್ಕೆ ಹೋಗಿ ಏನೋ ಒಂದು ರಾದ್ಧಾಂತ ಆಗ್ಬಿಡ್ತದೆ ಮನೆ. ಆಗ ಎಂಥ ಒಂದು ಮನೋಸ್ಥೈರ್ಯ ಇಟ್ಕೊಂಡಿದ್ರು ಶ್ರೀಮಾತೆಯವರು. ಇಂಥದ್ದೆಲ್ಲ ಎಲ್ಲ ಕಾಲಕ್ಕೂ ಎಲ್ಲರ ಮನೆಗೂ ಎಲ್ಲರಿಗೂ ಒಂದು ನಿದರ್ಶನ. ಇಂಥವೆಲ್ಲ ನೋಡಿದ ಮೇಲೆ ನಾವು ಸ್ವಲ್ಪ ಸ್ವಲ್ಪ ಭಾಳ ಏನಾಗಲ್ಲ, ಚೂರ ಒಂದು ಪರ್ಸೆಂಟ್ ಆದ್ರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಪ್ರಯತ್ನ ಪಡಬೇಕು.
ಮನಸ್ಸು ಮನಸ್ಸಲ್ಲಿ ಇರಬೇಕು.
ಆಗೋದಿಲ್ಲ, ಆ ಟೈಮಲ್ಲಿ ಏನು ಮಾತಾಡ್ತೀವೋ ನಮಗೆ ಗೊತ್ತಿರಲ್ಲ, ಆದ್ರೂ ಪ್ರಯತ್ನ ಮಾಡೋಣ.
ಆಗೋದಿಲ್ಲ.
ಅಂತಹ ಮತ್ತೊಂದು ಘಟನೆಯನ್ನು ಇಲ್ಲಿ ಹೇಳಬಹುದು. ಇದು ನಡೆದದ್ದು ಮಧ್ಯಾಹ್ನದ ಊಟಕ್ಕೆ ಮೊದಲು. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಮಗ್ನರಾಗಿದ್ದಾರೆ. ಉತ್ಸವಕ್ಕೆ ಬಂದಿದ್ದ ಸಾಧುಗಳೆಲ್ಲ ಪೂಜಾ ಸಲಕರಣೆಗಳನ್ನು ಸಿದ್ಧಪಡಿಸುವುದರಲ್ಲಿ, ಭಜನೆ ಸಂಕೀರ್ತನೆಗಳಲ್ಲಿ ನಿರತರಾಗಿದ್ದಾರೆ. ಆಗ ಗೋಪೇಶ ಬ್ರಹ್ಮಚಾರಿಗಳು ಯಾವುದೋ ಕೆಲಸಕ್ಕಾಗಿ ಒಳಗೆ ಹೋಗಿ ನೋಡುತ್ತಾರೆ. ಶ್ರೀಮಾತೆಯವರು ಅಡಿಗೆ ಮನೆಯಲ್ಲಿ ತಾವೊಬ್ಬರೇ ತಮ್ಮ ನಾದಿನಿ ಇಂದುಮತಿಗಾಗಿ ಅಡಿಗೆ ಮಾಡುತ್ತಿದ್ದಾರೆ. ವರದನ ಹೆಂಡತಿ ಇಂದುಮತಿ ಆಗ ಗರ್ಭಿಣಿ, ಜೊತೆಗೆ ಆಕೆ ಕಾಯಿಲೆ ಬಿದ್ದಿದ್ದರು. ನೋಡ್ರಿ, ಅವತ್ತೇ ಅವರು ಜಯಂತಿ ದಿನನೇ ಎಲ್ಲ ಮುಗೀತು, ಇದು ಒಂದು ರಗಳೆನೆ ನಿಂತೋಯ್ತು. ಎಲ್ಲರೂ ಅವ್ರವ್ರ ಊರುಗಳಿಗೆ ಹೋಗಿ ಹೊರಟ್ಬಿಟ್ಟಿದ್ದಾರೆ, ಸಾಧುಗಳು ಬಂದಿದ್ದವರು ಎಲ್ಲ ಹೊರಟಿದ್ದಾರೆ. ಶ್ರೀಮಾತೆ ಅಲ್ಲಿ ಕಾಣ್ತಾ ಇಲ್ಲ. ಯಾಕೆ ಅಂತ ಇವ್ರು ಒಳಗೆ ಹೋಗಿ ನೋಡಿದ್ರೆ ಅವರೊಬ್ಬರೇ ಅಡುಗೆ ಮನೇಲಿ ಅಡುಗೆ ಮಾಡ್ತಿದ್ದಾರೆ. ಯಾಕೆ, ಯಾರಿಗೆ ಅಷ್ಟು ಜನ ಶ್ರೀಮಾತೆಯರಿಗೂ ಬಂದ ಜನಗಳಿಗೂ ಅಡುಗೆ ಮಾಡಿಟ್ಟಿದ್ದಾರೆ, ಶ್ರೀಮಾತೆಯರು ಮಾಡೋದೇನೈತಲ್ಲಿ? ಆಗ ನೋಡಿದ್ರೆ ಅವ್ರ ತಮ್ಮ ಇನ್ನೊಬ್ನು ಕಾಳಿ ಅಂತಾರಲ್ಲ, ಅವನಿಗಿಂತ ಸಣ್ಣವನಿತ್ತ ವರದ ಅಂತ, ಆತನ ಹೆಂಡತಿ ಆಗ ಗರ್ಭಿಣಿ ಇರ್ತಾಳೆ. ಅವಳಿಗೋಸ್ಕರ ಅವಳಿಗೆ ಹುಷಾರಿಲ್ಲ ಅಂತ ಮಲಗಿದ್ರೆ ಶ್ರೀಮಾತೆ ಕೈಯಾರೆ ಅಡುಗೆ ಮಾಡ್ತಾ ಇದ್ದಾರೆ.